ಕಾರ್ಮಿಕ ಸಂಘಟನೆಗಳು ಎರಡು ದಿನಗಳ ಕಾಲ ಭಾರತ್ ಬಂದ್ಗೆ ಮೊದಲ ದಿನವೇ ದಾವಣಗೆರೆ ಜಿಲ್ಲೆಯ ತಾಲೂಕಿನ ಕೆಲವೆಡೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಂದಹಾಗೆ ಜಗಳೂರು ತಾಲೂಕಿನಲ್ಲಿ ನಿರಾಶೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಇಂದು ಎಂದಿನಂತೆ ಖಾಸಗಿ ಬಸ್ಗಳು ಸಂಚರಿಸಿದವು. ಸರ್ಕಾರಿ ಬಸ್ಗಳು ಸಂಚಾರ ಸ್ತಬ್ಧವಾಗಿತ್ತು. ಇನ್ನು ಸರ್ಕಾರಿ ಕಚೇರಿಗಳು, ಬ್ಯಾಂಕ್ಗಳು, ಅಂಗಡಿ ಮುಂಗಟ್ಟುಗಳು ಎಂದಿನಂತೆ ಕಾರ್ಯನಿರ್ವಹಿಸಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಿಸಲಾಗಿತ್ತು. ಇತ್ತ ಅಂಚೆ ಕಚೇರಿ ಬಂದ್ ಮಾಡಿ ಅಧಿಕಾರಿಗಳು ಪ್ರತಿಭಟಿಸಿದರು.
ಬೇಕೇ ಬೇಕು ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು.
ಸರ್ಕಾರಿ ನೌಕರರು ಹಾಗೂ ಕೆಲಸಗಾರರ ಸಮನ್ವಯ ಸಮಿತಿ ಅಂತ ಇವತ್ತು ದೇಶವ್ಯಾಪಿ ಮುಷ್ಕರವನ್ನು ನಡೆಸ್ತಾ ಇದ್ದಾರೆ. ಈ ಮುಷ್ಕರದ ಮೂಲ ಉದ್ದೇಶ ಈ N P S new pension scheme ಇರೋದ್ರಿಂದ ಕೆಲವು ಹಳೇ ಪೆನ್ಷನ್ ಸ್ಕೀಮನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದು ಒಂದು ಮುಖ್ಯ ಬೇಡಿಕೆ. ಇದರಲ್ಲೇನೆಂದರೆ ಹೊಸ ಪೆನ್ಷನ್ ಸ್ಕೀಮ್ನಲ್ಲಿ ಬರ್ತಕ್ಕಂಥ ಆದಾಯ ಆಮೇಲೆ ಬರ್ತಕ್ಕಂಥ ಬೆನಿಫಿಟ್ಸ್ ಭಾಳ ಕಡಿಮೆ ಇದೆ. ಹಾಗಾಗಿ ಹೊಸ ಪೆನ್ಷನ್ ನೀತಿ ಅಂದರೆ ಓಲ್ಡ್ ಪೆನ್ಷನ್ ನೀತಿ ಬಂದರೆ ನಮ್ಮ ಎಂಪ್ಲಾಯೀಸ್ ಒಳ್ಳೇದಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅದೊಂದು ಮೇಜರ್ ಬೇಡಿಕೆ. ಆಮೇಲೆ ಎಲ್ಲ ಇಲಾಖೆಗಳಲ್ಲೂ ಸಹಿತ ಇರ್ತಕ್ಕಂಥ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡ್ತಕ್ಕಂಥದ್ದು ಎರಡನೇ ಇದು. ಆಮೇಲೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಅಂಚೆ ಇಲಾಖೆಗೆ ಅಂಚೆ ಇಲಾಖೆಯನ್ನು ಕೆಲವು ಜಿ ಡಿ ಎಸ್ ನೌಕರರಿದ್ದಾರೆ, ಅವರ ಬೆನಿಫಿಟ್ಸು. ಆಮೇಲೆ ಇತ್ತೀಚೆಗೆ ಆದಂಥ ಕಮಲೇಶ್ ಚಂದ್ರ ಅವರ ಸಮಿತಿಯ ಕೆಲವು ಶಿಫಾರಸುಗಳ ಪ್ರಕಾರ ಆ ಒಂದು ಇದು ಅನುಷ್ಠಾನ ಆಗಿಲ್ಲ. ಕೆಲವು ಅವರ ಮಾಡಿದಂಥ ಅಂದರೆ ಅನ್ಯಾಯ ಆಗಿದೆ. ಆ ಒಂದು ಕಮಲೇಶ್ ಚಂದ್ರ ಸಮಿತಿಯ ವರದಿಯ ಪ್ರಕಾರ ಅದು ಎಲ್ಲ ಇದು ವರದಿಗಳು ಅನುಷ್ಠಾನ ಆಗಬೇಕು ಅಂತೇಳಿ ಈ ಮೂಲಕ ಈ ಅಂಚೆ ಕಚೇರಿಯ ವತಿಯಿಂದ ಈ ದಿನ ಅಂಚೆ ಕಚೇರಿಯ ಮುಂಭಾಗದಲ್ಲಿ ಮುಷ್ಕರವನ್ನು, ಇದು ದೇಶವ್ಯಾಪಿ ಅಂಚೆ ನೌಕರರು ಇವತ್ತು ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ.
ಇತ್ತ ಕಾರ್ಮಿಕ ಸಂಘಟನೆಗಳ ಜಂಟಿ ಸಮಿತಿ ಜೆಸಿಟಿಯು ವತಿಯಿಂದ ಪ್ರತಿಭಟನೆ ನಡೆಸಿದವು.
ಪಟ್ಟಣದ ಪ್ರವಾಸಿ ಮಂದಿರದಿಂದ ತಾಲೂಕು ಕಚೇರಿಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ನಮ್ದು ಏನಂದ್ರೆ ಈಗ ಹತ್ತು ವರ್ಷದಿಂದ ನಾವು ಈ ಆಶಾ ಕಾರ್ಯಕರ್ತೆಯಾಗಿ ಕೆಲಸ ನಿರ್ವಹಿಸ್ತಿದ್ವಿ. ಅಲ್ಲಿಂದ ಇಲ್ಲಿವರೆಗೂ ನಮ್ಗೆ ಯಾವುದೇ ಒಂದು ಅನುದಾನ ನಿಗದಿಪಡಿಸಿರೋದಾಗ್ಲಿ, ಗೌರವಧನ ಆಗ್ಲಿ, ಇಲ್ಲ ಪ್ರೋತ್ಸಾಹಧನ ಆಗ್ಲಿ ಸರಿಯಾದ ಕಾಲಕ್ಕೆ ಸರಿಯಾದ ಸಮಯಕ್ಕೆ ಸಿಗುತ್ತಿಲ್ಲ. ಒಂದು ಒಬ್ಬ ಆಶಾ ವರ್ಕರು ಒಂದು ಗರ್ಭಿಣಿಯನ್ನ ಕರ್ಕೊಂಡು ಹೋದ್ರೆ ಅವಳ ಹೆರಿಗೆ ಸಮಯದಲ್ಲಿ ರಾತ್ರಿಯಲ್ಲಿ ಹಗಲು ಅಂದ್ರೆ ಅಲ್ಲೇ ಉಳ್ಕೊಳ ಉಳ್ಕೊಳ್ಳ ಉಳ್ಕೊಳ್ಬೇಕಾಗಿದೆ. ಅಂದ್ರೆ ಅವಳಿಗೆ ಯಾವುದೇ ಭದ್ರತೆ ಇಲ್ಲ ಸರ್. ನೈಟು ಒಂದು ಹಾಸ್ಪಿಟ್ಲಿಗೆ ಏಜೆನ್ಸಿಗಳನ್ನ ಕರ್ಕೊಂಡು ಹೋದ್ರೆ ಅವಳಿಗೆ ಅಲ್ಲಿ ಯಾವುದೇ ಸೌಕರ್ಯ ಸಿಗುತ್ತಿಲ್ಲ. ಊಟ ಆಗಿರ್ಬೋದು, ವಸತಿ ಆಗಿರ್ಬೋದು, ಯಾವುದೇ ಒಂದು ಅನುಕೂಲ ಇಲ್ಲದೆ ಇರ್ಬೋದು, ಯಾವುದೇ ಒಂದು ಅನುಕೂಲ ಸಿಕ್ಕಿಲ್ಲ ಸರ್. ಅವಳು ಹೆರಿಗೆ ಸಮಯದಲ್ಲಿ ಹೊರಗೆ ಕಾದು ಡೆಲಿವರಿ ಆಗೋವರೆಗೂ ಅವಳು ಕಾದಿದ್ದು ಅವ್ರನ್ನ ಪೋಷಣೆ ಮಾಡಿ ಮನೆ ಕರ್ಕೊಂಬರೋ ಅಂತದ್ದು ಅಂತ ನಮ್ಮ ಆಶಾ ವರ್ಕರಿಗೆ ಒಂದು ಹೆರಿಗೆ ಸಮಯದಲ್ಲಿ ಸೌಕರ್ಯ ಒದಗಿಸ್ಕೊಡ್ಬೇಕಾಗಿರುವಂತದ್ದು. ಮತ್ತೆ ನಾವು ಹಗಲು ಒಂದು ರಾತ್ರಿಯಲ್ಲಿ ಕೆಲಸ ನಿರ್ವಹಿಸಿದ್ರು ಕೂಡ ನಮ್ಮ ಕೆಲಸದಲ್ಲಿ ಸರಿಯಾದಂತ ನಿಗದಿಪಡಿಸಿರುವಂತ ಹಣ ಆಗ್ಲಿ ಪ್ರೋತ್ಸಾಹಧನ ಆಗ್ಲಿ ಇಲ್ಲಿವರೆಗೂ ಸಿಗುತ್ತಿಲ್ಲ. ಸೆಪ್ಟೆಂಬರ್ ತಿಂಗಳಿಂದ ಏನ್ ಗೌರವಧನ ಅಂತ ಫಿಕ್ಸ್ ಮಾಡಿದ್ರು ಅಲ್ಲಿಂದ ಸೆಪ್ಟೆಂಬರ್ ವರೆಗೂ ಇಲ್ಲಿವರೆಗೂ ಕೆಲವು ಆಶಾ ಕಾರ್ಯಕರ್ತರಿಗೆ ಆ ಹಣ ಬಂದಿ ಬಂದೇ ಇಲ್ಲ ಸರ್. ಹಾಗಾದ್ರೂ ಕೂಡ ನಾವು ಕೆಲಸ ನಿರ್ವಹಿಸ್ತೇ ನಮ್ಮ ಅಧಿಕಾರಿಗಳ ಮೇಲೆ ನಂಬಿಕೆ ಇಟ್ಟು ನಾವು ಕೆಲಸನ ಮುಂದುವರಿಸ್ತಾನೆ ಇದ್ವು. ಯಾವುದೇ ಅಧಿಕಾರಿಗಳು ನಮ್ಮ ಬಗ್ಗೆ ಸರಿಯಾದ ರೀತಿ ಕ್ರಮನ ಕೈಗೊಳ್ತಿಲ್ಲ. ದಯಮಾಡಿ ನಮ್ಮ ಆಶಾ ಕಾರ್ಯಕರ್ತೆ ಎಲ್ಲ ಅಕ್ಕ ತಂಗಿಯರಿಗೂ ಸರಿಯಾದ ರೀತಿ ವ್ಯವಸ್ಥೆ ಮತ್ತು ನಾವು ಮಾಡ್ತಕ್ಕಂಥ ಕೆಲಸದಲ್ಲಿ ಹಣದ ಹಣವನ್ನು.
ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಫೆಡರೇಷನ್ ಇಂದ ಜಗಳೂರು ತಾಲೂಕು ವತಿಯಿಂದ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮಾಸಿಕ ವೇತನ ಏನು ಕಾಯಂ ಗೊಳಿಸಕ್ಕೆ ಹದಿನೆಂಟು ಸಾವಿರ ಕೇಳಿದರೆ ಅದು ಕಡ್ಡಾಯ ಆಗಲೇಬೇಕು. ನಂತರ ಪಿಂಚಣಿ E F B F ಬೇಕೇ ಬೇಕು. ಹಾಗೂ ಈಗ ಮಾತೃಶ್ರೀ, ಮಾತೃಪೂರ್ಣ, ಮಾತೃವಂದನ ಅಂತ ಕೊಟ್ಟಿದ್ದಾರೆ. ಮಾತೃಪೂರ್ಣ ಯೋಜನೆಯಿಂದ ನಮಗೆ ಭಾಳ ಮಕ್ಕಳಿಗೆ ಬಿಸಿಯೂಟ, ತಾಯಂದಿರು ಬಿಸಿಯೂಟ ಮಾಡೋದ್ರಿಂದನ ನಮಗೆ ಶಾಲಾ ಪೂರ್ವ ಶಿಕ್ಷಣ ಮಾಡೋಕೆ ತೊಂದರೆ ಆಗ್ತತಿ. ಮೊದಲಿನ ತರಹ ಮನೆ ಮನೆಗೆ ಆಹಾರ ಕೊಡೋ ಥರ ಮಾಡ್ಬೇಕಂತ ನಾವು ಕೇಳ್ಕೊಳ್ತಾ ಇದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಶಾಲಾ ಪೂರ್ವ ಶಿಕ್ಷಣ ಮಾಡ್ಬೇಕಂದ್ರೆ ಮಾತೃಶ್ರೀ ಬೇಡ ಬೇಡ. ಹಾಗೂ ನಮ್ಮ ರಿಟೈರ್ಡ್ ಆಗಿರ್ತಕ್ಕಂಥ, ನಿವೃತ್ತಿ ಆಗಿರ್ತಕ್ಕಂಥ ಕಾರ್ಯಕರ್ತೆಯರಿಗೆ ಪಿಂಚಣಿ ಸೌಲಭ್ಯ ಆದಷ್ಟು ಬೇಗ ಬರ್ಬೇಕಂತ ಮನವಿ ಮಾಡ್ಕೊ ಜಾರಿಗೆ ಮಾಡಲಿ ಅಂತ ಮನವಿ ಕೊಟ್ಟಿದ್ದೀವಿ. ನಮ್ಮ ಎಲ್ಲ ಕಾರ್ಯಕರ್ತೆಯರಿಗೆ ಇರ್ತಕ್ಕಂಥ ಸೌಲಭ್ಯಗಳು ಏನದಾವೋ ತಕ್ಷಣವೇ ನಮಗೆ ಬೇಡಿಕೆ ಈಡೇರಿಸ್ಬೇಕಂತ ಸರ್ಕಾರದಲ್ಲಿ ಒತ್ತಾಯ ಮಾಡ್ತೀವಿ.
ಈ ಸಂದರ್ಭದಲ್ಲಿ J C T U, A I T U C, I N T U C, A I U T U C, C I T U, S F I ಹಾಗೂ ಎಐಎಸ್ಎಫ್ ಸಂಘಟನೆಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Give the report, D T V news.